ಕಿತ್ತೂರು ಪಟ್ಟಣ ಈಗಾಗಲೇ ಸುಧಾರಣೆ ಆಗುತ್ತಿರುವುದು ನಿಮಗೆ ಹೇಗೆ ಅನಿಸುತ್ತದೆ ಹಾಗೂ ಅದರ ಬಗ್ಗೆ ಒಂದ್ ಸ್ವಲ್ಪ ತಿಳಿಸಬೇಕಾಗಿ ವಿನಂತಿ.
ನಮಗೆ ಇದು ಒಳ್ಳೆ ಅಭಿಪ್ರಾಯ ಕಿತ್ತೂರು ಪಂಚಾಯತಿ ಅಂತ ಇದು ಹಿಂದ ಆಗ್ಬೇಕಾಯ್ತು, ಈಗ ಒಂದ್ ಸ್ವಲ್ಪ ಲೇಟ್ ಆಗಿದೆ. ಆದ್ರೂ ಮಾಡ್ರಿ, ಯಾಕಂತಂದ್ರೆ ಈ ವೆಹಿಕಲ್ಸ್ಗಳು ಭಯಂಕರ ಅಡ್ಡಾಡ್ಲಿಕತ್ತಾವ ಇಲ್ಲಿ. ಆಕ್ಸಿಡೆಂಟ್ ಇವು ವೈಖರಿ ಆಗೋದಿಲ್ಲ. ಡಬಲ್ ರೋಡ್ ಮಾಡ್ರಿ, ನಮ್ಮ ವೈಯಕ್ತಿಕ ಅಭಿಪ್ರಾಯ ಇದು.
ಈಗ ನೀವು ಮಾಡಂತ ಹೇಳ್ತೀರಿ, ಕೆಲವೊಂದ್ ಜನ ಇದಕ್ಕೆ ಅಡ್ಡಿಪಡಿಸ್ತಿರೋದು ನಿಮ್ಗೆ ಹೇಗೆ ಅನಿಸುತ್ತೆ?
ಅವ್ರಿಗೆ ಕೋರ್ಟ್ಗೆ ಹೋಗಂತ ಹೇಳ್ರಿ, ಅಡ್ಡಿ ಪಡಿಸೋ ಜನಕ್ಕೆ ಕೋರ್ಟ್ಗೆ ಹೋಗಂತ ಹೇಳ್ರಿ.
ಈ ಹಿಂದೆ ಕೆಲವು ಜನ ಕೋರ್ಟ್ ಸ್ಟೇಟ್ಮೆಂಟ್ ಕೂಡ ತಂದಿದ್ದಾರೆ.
ಅದೇ ಈಗ ಅದಕ್ಕೆ ನಾವು
ಈ ಹಿಂದೆ ಯಾವಾಗ ಆಗ್ಬೇಕಾಗಿತ್ತು ಕೆಲಸ ಇದು?
ಅದು ಯಾವಾಗ ಆಗ್ಬೇಕಾಯ್ತು, ಈಗ ಆಗ್ಲಿಕತ್ತದ. ಆದ್ರೆ ಒಳ್ಳೆ ಅಭಿವೃದ್ಧಿ, ರೋಡ್ ಅಗಲೀಕರಣ ಆಗೋದಂದ್ರೆ ನಮಗಂತ ಬಹಳ ತುಂಬಾ ಇಷ್ಟ. ಯಾಕಂದ್ರೆ ನಾವು ಟೂ ವೀಲರ್ ತಗೊಂಡ್ ನಾವು ಅಡ್ಡಾಡೋರು, ವಯಸ್ಸಾದವರು, ಯಾರೇ ಬಂದು ಹೈಸೂರು ನಮ್ಗೆ ಆಕ್ಸಿಡೆಂಟ್ ಅದು ಆಗ್ತಿರ್ತಾವ. ಅದ್ರ ಸಂಬಂಧ ನೀವೇನ್ ಅಭಿವೃದ್ಧಿ ಮಾಡ್ಲಿಕತ್ತೀರ, ಅದು ಒಳ್ಳೆ ಅಭಿಪ್ರಾಯ ಅಂತ ಹೇಳ್ತಾನೆ.
ಅಲ್ಲಲ್ಲ, ಈಗ ಈ ಹಿಂದೆ ಒಂದಷ್ಟು ಜನ ಹೋಗಿ ಸ್ಟೇ ತಂದಿದ್ದಾರೆ, ಅದಕ್ಕೋಸ್ಕರ ಈ ಕೆಲಸ ವಿಳಂಬವಾಗಿತ್ತು. ಈಗ ಮತ್ತೆ ಅದನ್ನ ರೀಓಪನ್ ಮಾಡಿದ್ದಾರೆ. ಅದಕ್ಕೆ ಈಗ ಆ ಸ್ಟೇ ತಂದಂತ ಜನ ಏನಾರ
ಈಗ ಮತ್ತೊಮ್ಮೆ ತರೋರ್ರಿ ಅವ್ರು ಹಿಂಗ ವರ್ಷ ತರ್ಕೋತಾನೆ ಇರ್ತಾರ, ವರ್ಷ ನೀವು ಮಾಡ್ಕೋತಾನೆ ಇರ್ತೀರಿ. ಇದು ಹಿಂಗ ಮುಂದ್ ಹೋಗೋದ್ ಬೇಡ, ಮುಂದ್ ಒರೆಯೋದ್ ಬೇಡ, ಆದಷ್ಟು ಲಘು ಮಾಡ್ರಿ ಅಂತ ನಮ್ಮ ಅಭಿಪ್ರಾಯ.
ನಿಮ್ಮ ಹೆಸರು?
ಶ್ರೀರಂಗ್ ಬಾಬುರಾವ್ ಇನಾಮದಾರ್.
ಈ ರೋಡ್ ಇದ್ದಿದ್ದ ಅಗಲ ಬಾಳ ಐತಿ. ಈಗ ಇದ್ದಷ್ಟ ಬರಬರಿ ಅನ್ಸಿದ್ರ ನಮ್ಗೆ ಅನಸ್ತದ. ರೋಡ್ ಅಗಲ್ ಬಾಳ ಐತಿ. ಬೇರೆ ಊರು ಕಂಪೇರ್ ಮಾಡಿದ್ರ ಈಗ ನಮ್ ರೋಡ್ ಅಗಲ್ ಬಾಳ ಐತಿ. 3-4 ಬಸ್ ಹೈವಷ್ಟು ರೋಡ್ ಐತಿ ಈಗ. ಆದ್ರ ಇನ್ನೂ ಅಗಲ್ ಮಾಡ್ತಾರ ಅಂತಂದ್ರ ಮತ್ತ ಹೆಂಗ?
ಅಲ್ಲಲ್ಲ, ಈಗ ಹಿಂದಿನ ಮಾಸ್ಟರ್ ಪ್ಲಾನ್ ಪ್ರಕಾರ ರೋಡ್ ಅಗಲೀಕರಣ ಮಾಡ್ಬೇಕಂತ ಬಂದಿದ್ರು. ಅವಾಗ ಒಂದಷ್ಟು ಜನ ಸ್ಟೇ ತಗೊಂಬಂದ್ರು. ಸ್ಟೇ ನಮ್ದು ಒಂದಷ್ಟು ಜನ ನಮ್ಮ ಪಂಚಾಯತಿ ಆಧೀನದೊಳಗೆಲ್ಲ ಒಂದಷ್ಟು ಜನ ಸ್ವಂತ ಆಧೀನದೊಳಗಿದ್ರು. ಅವರು ಒಂದಷ್ಟು ಪರಿಹಾರ ಕೇಳಿದ್ರು. ಆ ಪರಿಹಾರ ವಿಳಂಬ ಆಯ್ತು, ಅದೇನು ಗೊತ್ತಿಲ್ಲ. ಈಗ ಮತ್ತೆ ಮರು ಅಗಲೀಕರಣ ಅಂತ ಬಂದಿದೆ. ಅದಕ್ಕೆ ನಿಮ್ಮ ಅಭಿಪ್ರಾಯ ತಿಳಿಸಿ.
ನಾವ್ ಇದ್ದಿದ್ ರೋಡ್ ಈಗ ಸದ್ಯಕ್ಕೆ ಬಾಳ ಅಗಲೈತಿ. ಅದ್ರ ರೋಡ್ ಅಷ್ಟ ಇದು ಮಾಡ್ಕೊಂಡು ಹೋಗೋದ್ ಚಲೋ ಅಂತ ನಮ್ಮ ಅಭಿಪ್ರಾಯ.
ಅಂದ್ರೆ ಇದೇ ರೋಡನ್ನೇ ಇಷ್ಟೇ ಇದ್ರೆ ನಿಮಗೆ ಒಳ್ಳೇದು.
ಹಾ.
ನಾವೇನಂತೇವಿ, ಇದೇ ರೋಡು ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ತೇವ ಅಂತಂದ್ರ ಕಡಿಮೆ ಜಾಗಿದ್ದು ಮನಿ ಹೋಗ್ತಾವು, ಅವ್ರಿಗೆ ಸರಿ ಆಗೋಲ್ಲ ಅನ್ನೋರಿಗೆ ಪರಿಹಾರ ಕೊಡ್ತಾನಂದ್ರ ಮಾಡಾಕ್ ನಮ್ ಕಬೂಲಿ.
ಅಂದ್ರೆ ಅವರ ಪಂಚಾಯತಿ ಅಧೀನದೊಳಗಿದ್ದವ್ರಿಗೂ ಪರಿಹಾರ ಕೊಡಂತೀರ ನೀವು?
ಯಾರಿಗೇ ಆಗ್ಲಿ, ಜಾಗ ಕಡಿಮೆ ಐತಿ, ನಾಳೆ ಅವ್ರಿಗೆ ಮನಿ ಆಗೋದಿಲ್ಲ, ಇರ್ಲಿಕ್ಕೆ ಅನಾನುಕೂಲ ಆಕತಿ, ಏನ ಆಗುವಂತಕ ಯಾವ್ದೇ ಪರಿಸ್ಥಿತಿಯಿಂದ ಅವ್ರಿಗೆ ಪರಿಹಾರ ಕೊಟ್ಟು ತೆಗಿಯೋದಾಗ ನಮ್ದೇನಿಲ್ಲ.
ಅಂದ್ರ ಜಾಗ ಕಡಿಮೆ ಇದ್ದವ್ರಿಗೆ ಪರಿಹಾರ ಕೊಡ್ಬೇಕು, ಜಾಗ ಇದ್ದವ್ರಿಗೆ.
ಎಲ್ಲರಿಗೆ ಪರಿಹಾರ ಒಬ್ರಿಗೆ ಕೊಟ್ರೆ ಎಲ್ಲರಿಗೂ ಕೊಡಬೇಕ.
ಹೌದು, ನಾ ಹಂಗ ಹೇಳುದಿಲ್ಲ. ಜಾಗ ಇದ್ದವ್ರು ತಕ್ಕೊಂಡ್ರು ಏ ಮಾಡ್ಕೊರ್ರಿ ಅಂತಾರ. ಜಾಗ ಇಲ್ದವ್ರು ನಮಗ ಅಡಚಣೆ ಆಕತ್ರಿ, ಇರುದ್ರಾಗ ಇಲ್ಲಿ ಹೆಂಗ್ ಬದುಕುದ್ ನಾವು ಅನ್ನೋ ಮಟ್ಟಕ್ ಬರ್ತಾರ.
ಈಗ ಏನಾದ್ರು ನಿಮಗೆ ನೋಟಿಸ್ ಕೊಟ್ಟಿದಾರ ಮುಂಚಿತವಾಗಿ?
ಈಗೇನು ನೋಟಿಸ್ ಕೊಟ್ಟಿಲ್ಲ.
ಆಲ್ರೆಡಿ ಮೊದಲೇನು ಈಗ ಬಂದಿತ್ತು, ಅವಾಗೆಲ್ಲ ಆಗೇತ್ರಿ.
ಈಗ ಮರು
ಈಗ ಏನಿಲ್ಲ,
92ನೇ ಇಸ್ವಿ ನೋಟಿಸ್ ಕೊಟ್ಟಿದ್ರ, ಅವ್ರು ಈಗ ಸದ್ಯದ ಮಟ್ಟಿಗೆ ನೋಟಿಸ್ ಕೊಟ್ಟಿಲ್ಲ.
ಇವಾಗ ಏನಿಲ್ಲ. ನೋಟಿಸ್ ಗೀಟಿಸ್ ಏನ್ ಬಂದಿಲ್ಲ.
ಈಗ ನಿಮ್ಗೆ ಯಾವ್ದು ಇನ್ಫಾರ್ಮೇಶನ್ ಇಲ್ಲ ರೋಡ್ ಅಗಲೀಕರಣದ ಬಗ್ಗೆ ನಿಮ್ಗೆ ಯಾವ್ದು ಇನ್ಫಾರ್ಮೇಶನ್ ಇಲ್ಲ.
ಈಗ ಇನ್ಫಾರ್ಮೇಶನ್ ಇಲ್ಲ, ಏನೂ ಇಲ್ಲ, ಏನು ಇನ್ಫಾರ್ಮೇಶನ್ ನಮ್ ಕಡೆ ಏನೂ ಇಲ್ಲ.
ನಿಮ್ಮ ಹೆಸರು?
ಚನ್ನಬಸಪ್ಪ ಹಳೇನವರ, ಗುರುವಾರಪೇಟೆ,
ನಾಗಪ್ಪ ಹಳಿಜೋಳ್.
ಮೂಲತಃ ಕಿತ್ತೂರವರು, ಇದೇ ಓಣಿಯವರು.
ಕಿತ್ತೂರು, ಇದು ಗುರುವಾರಪೇಟೆ.
ಇದು ಏನು ಸ್ವಲ್ಪ ರೋಡ್ ಇದೆಯಲ್ರಿ, ಇದು ರೋಡ್ ಇರ್ಲಿ. ದೊಡ್ಡ ರೋಡ್ ಮಾಡೋದು ನಿಮ್ಮ ಇಚ್ಛೆ ಇದ್ರ ಹೊರಗೆ ಬೈಪಾಸ್ ಮಾಡ್ರಿ. ಬೈಪಾಸ್ ಮಾಡ್ರಿ. ಇಲ್ಲಿ ಬಡ್ರು ಗಿಡ್ರೆಲ್ಲ ಸಣ್ಣ ಸಣ್ಣ ಮನೆಗಳು ಅದಾವು, ಅವು ಎಲ್ಲ ತಕೊಂಡ್ ಎಲ್ಲಿ ಹೋಗ್ಬೇಕು? ಇರು ಇಷ್ಟೊಂದು ಏನ್ ಜಾಗೆ ಅದಾವು, ಆ ಜಾಗೆದಾಗ ಅವ್ರು ಬಾಳೆ ಮಾಡ್ಕೊಂತ ಅದಾರ. ಈಗ ಅವ್ರು ಎಲ್ಲಾರು ಈಗ ಇದ್ದಿದ್ದೆಲ್ಲ ಮನೆಗಳು ಹೊಡ್ಕೊಂಡ್ ಕುಂತ್ರ ಅವ್ರು ಎಲ್ಲಿ ಹೋಗ್ಬೇಕು? ಅವ್ರು ಸಣ್ಣ ಸಣ್ಣ ಮನಿ ಅದಾವು. ಈಗ ಬೈಪಾಸ್ ನೀವು ಮಾಡ್ಬೇಕಾದ್ರ ದೊಡ್ಡ ಬೈಪಾಸ್ ಹೊಲದಾಗ ಹಿಂಗ್ ಮಾಡ್ರಿ. ಹೈವೇ ಮಾಡ್ರಿ ಅಂದ್ರೆ ಈಗ ಇಲ್ಲೇ ಸಣ್ಣ ಸಂಪಾವದಾಗ
ಎಲ್ಲ ಊರಾಗ ಬೈಪಾಸ್ ಆಗ್ಯಾವ ಈಗ.
ಅಂದ್ರೆ ಈಗ ಗುರುವಾರ ದಿವಸ ಸಂತೆ ಅಂತ ಆಗತ್ತೆ ಇಲ್ಲಿ.
ಇಲ್ಲ ಸಂಪ. ಹಾ.
ಅವಾಗ ಇಲ್ಲಿ ಟ್ರಾಫಿಕ್ ಅಂತ ಕೇಳಿ ಬರ್ತಾ ಇದೆ. ಈಗ ಒಂದ್ ಯಾವ್ದೋ ಆಂಬುಲೆನ್ಸ್ ಆಗ್ಲಿ, ಒಂದ್ ಯಾವ್ದೋ ಬಂದ್ರೆ ಆ ಟೈಮ್ದಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಹೋಗ್ಲಿಕ್ಕೆ ವಿಳಂಬ ಆಗ್ತಾ ಇದೆ.
ಹ್ಮ್ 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 ಹ್ಮ್
ಅದು ಒಂದು ದೂರ ಕೂಡ ಇದೆ, ಜನರಿಂದ ದೂರ ಕೇಳಿ ಬರ್ತಾ ಇದೆ. ಅದಕ್ಕೇನು ನಿಮ್ಮ ಅಭಿಪ್ರಾಯ?
ಇಲ್ಲ, ಅದು ಒಳಗಡೆ ಆ ಕಡೆ ಪೂರಾ ವರ್ಷದ ಕ್ರಾಸ್ ಖುಲ್ಲಾ ಜಾಗ ಇದೆ, ಪೂರಾ ಸಂತಿ ಅಲ್ಲಿ ಹಾಕ್ಬೋದು, ಅದೇನ್ ತೊಂದ್ರೆ ಇಲ್ಲ. ಅಲ್ಲಿ ಬಯಲಿಗಿದೆ, ಅಗ್ದಿ ಆರಾಮ್ ಆಗ್ಬೋದು.
ಅಂದ್ರೆ ಇಲ್ಲಿಂದ ಸಂತೆನೇ ಶಿಫ್ಟ್ ಮಾಡಂತ ಹೇಳ್ತೀರಿ.
ಅಲ್ಲಿ ಮಾಡೋದು ಅಡ್ಡಿ ಇಲ್ಲ,
ಓಕೆ, ಅಂದ್ರೆ ನಿಮ್ಗೆ ನಿಮ್ಮ ಅಭಿಪ್ರಾಯ ಒಂದು ಬೈಪಾಸ್ ಆದ್ರೆ ಒಳ್ಳೇದಾಗತ್ತೆ.
ಒಳ್ಳೇದು. ಹೌದು.
ಓಕೆ, ನಿಮ್ಮ ಹೆಸರು?
ವಿಠ್ಠಲ್ ಗೊಂದಳಿ.
ಕಿತ್ತೂರು ಅಭಿವೃದ್ಧಿ ಆದಂಗ ಜನಸಂಖ್ಯೆನೂ ಹೆಚ್ಚಾಗತೈತಿ. ಅದರ ರೀತಿ ಇಲ್ಲಿ ವೆಹಿಕಲ್ಸ್ ಮೂವ್ಮೆಂಟ್ನು ಜಾಸ್ತಿ ಆಗತೈತಿ. ಆ ಒಂದು ದೃಷ್ಟಿಯಿಂದ ರೋಡ್ ಅಗಲೀಕರಣ ಈಗ ಅವಶ್ಯಕತೆ, ಇದೊಂದು ಮೂಲಭೂತ ಅವಶ್ಯಕತೆನೂ ಅಂತ ಅನ್ಬೋದು ನಾವು. ಅಂತಂದ್ರ ಈಗ ರೋಡ್ ಅಗಲ ಆದಂಗ ನಮ್ಮ ಅಭಿವೃದ್ಧಿ ಕೆಲಸಗಳು ಜಾಸ್ತಿ ಆಗ್ತಾವ, ಆಮ್ಯಾಗ ಜಾಸ್ತಿ ನಮ್ಮ ಮಾರ್ಕೆಟನ್ನು ಬೆಳಿಬಹುದು. ಆದ್ರೆ ಒಂದೇನ್ ತೊಂದ್ರೆ ಐತಿ, ಈಗ ಚನ್ನಮ್ಮ ಸರ್ಕಲ್ದಿಂದ ಹಿಡಿದು ಅರಳಿಕಟ್ಟೆವರೆಗೆ ಇವ್ರು ಏನ್ ರೋಡ್ ಅಗಲೀಕರಣ ಮಾಡಾಕ್ ಮುಂದ್ ಹೊಂಟಿದಾರ, ಅದು ಚಲೋನ ಐತಿ, ಇಲ್ಲ ಅಂತಿಲ್ಲ. ಆದ್ರ ಇಲ್ಲಿ ಬಹಳಷ್ಟು ಜನರ ಪರಿಸ್ಥಿತಿ ಏನೈತಿ ಅಂತಂದ್ರ, ಮುಂದನ ಸ್ವಲ್ಪ ಸ್ವಲ್ಪ ಜಗಗಳು ಇದ್ದಂತ ಜನರದನು ಇವ್ರು ನೋಡ್ಬೇಕು. ಯಾಕಂತಂದ್ರ ಅವ್ರ ಜಗ ಹೋತು ಅಂತಂದ್ರ ಅವ್ರ ಮುಂದೆ ಎಲ್ಲಿ ಹೋಗ್ಬೇಕು ಅಂತ ಅನ್ನುವಂತ ಒಂದು ಪ್ರಶ್ನೆ ಬರ್ತೈತಿ. ಅದ್ರ ಸಲುವಾಗಿ ಇವ್ರು ಕಾಂಪನ್ಸೇಷನ್ ಕೊಟ್ಟು ಆಮ್ಯಾಗ ಈ ಜಾಗ ಅಕ್ವೈರ್ ಮಾಡ್ಕೊಂಡು ರೋಡ್ ಅಗಲೀಕರಣ ಮಾಡೋದು ಸರಿ ಅಂತ ನನಗ ಅನಸ್ತತಿ. ಆಮ್ಯಾಗ ಇನ್ನೊಂದ್ ಏನಂತಂದ್ರ, ಈಗ 30 ವರ್ಷದ ಹಿಂದೆ ಸಾಕಷ್ಟು ಜನರದು ಜಾಗ ಈಗಾಗಲೇ ಹೋಗೈತಿ, ಸ್ವಲ್ಪ ಮಟ್ಟಿಗೆ ಹೋಗೈತಿ, ಕೆಲವೊಬ್ರು ಸ್ವಲ್ಪ ಹೋಗೈತಿ, ಕೆಲವೊಬ್ರು ಜಾಸ್ತಿ ಹೋಗಿರ್ಬೋದು. ಆಮ್ಯಾಗ ಇನ್ ಕೆಲವೊಬ್ಬರಿಗೆ ಅಂತೂ ಆ ಮುಂದೆ ಬಂದಂತ ಅವ್ರ ಏನ್ ಪಾಲಿನ ಜಾಗ ಬರ್ತೈತೆ ಅದು ಪೂರ್ಣ ಹೋಗಿ ಅವರು ಒಟ್ಟ ಆಶ್ರಯ ರೈತರಾದರು. ಅವಾಗ ಇಲ್ಲಿ ಒಬ್ರು ಆತ್ಮಾರಾಮ್ ಅಂತ ಹೇಳಿ ಅವ್ರ ಆತ್ಮಹತ್ಯೆ ಸಹಿತ ಮಾಡ್ಕೊಂಡ್ರು.
ಅಂಬರ್.
ಇದು ಎಲ್ಲರಿಗೂ ಗೊತ್ತಿದ್ದಂತ ಮಾತು. ಅದಕ್ಕ ಈ ಸರ್ತಿನೂ ಆ ರೀತಿ ಆಗಬಾರದು. ಅದಕ್ಕ ಇವರು ಸೂಕ್ತವಾದ ಪರಿಹಾರ ಕೊಡೋದನ್ನ ಚಲೋ, ಒಟ್ಟನ ಇವ್ರು ರೋಡ್ ಅಗಲೀಕರಣ ಮಾಡೋದು ಒಂದು ಸೂಕ್ತವಾದಂತ ಅದಕ್ಕೆ ಪರಿಹಾರ ಅಂತ ನನಗೆ ಅನಿಸುತ್ತೆ. ಆಮ್ಯಾಗ ಈಗ 30 ವರ್ಷದ ಹಿಂದೆ ಏನ ಯಾರೋ ಜಗಗಳು ಹೋಗಿದಾವು, ಅವ್ರಿಗೆ ಸಹಿತ ಇವರು ಪರಿಹಾರ ಕೊಡೋದು ಇನ್ನೂ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ನಿಮ್ಮ ಪ್ರತಿ
ಆ 30 ವರ್ಷದ ಹಿಂದೆ ಮಾಡೋತ್ನ್ಯಾಗ್ರಿ ಕೆಲವೊಂದು ಪ್ರಭಾವಿ ವ್ಯಕ್ತಿಗಳ ಇದ್ರ ಸಲುವಾಗಿ, ಮನಿ ಉಳಿಸೋ ಸಲುವಾಗಿ ಕೆಲವೊಂದು ರೋಡನ್ನ ಆ ಕಡೆ ಈ ಕಡೆ ಸರಿಸಾಡೋ ಕೆಲಸ ಆಗ್ಯಾವ್ರಿ. ಅವನ್ನ ಈ ಸಲ ಆದ್ರೂ ಹೆಂಗಾದ್ರು ರೋಡ್ ಅಗಲೀಕರಣ ಮಾಡಾಕತ್ತಾರ. ಈ ಸಲ ಅದನ್ನ
ಪ್ರಭಾವಿ ವ್ಯಕ್ತಿಗಳನ್ನ ಸ್ವಲ್ಪ
ದೂರ ಇಟ್ಟ
ಯಾರ್ದು ಯಾರ ಪ್ರಭಾವಕ್ಕೂ ಒಳಗಾಗದ್ಲೆ ಸರಿಯಾದ ನಿಮ್ ಕಡೆ ಮ್ಯಾಪ್ ಅಂತೂ ಇದ್ದೇ ಇರ್ತೈತಿ.
ಸರಿಯಾಗಿ ರೀತಿ ಒಳಗೆ.
ನಮಗ ಅಂತೂ ಏನು ತಿಳಿಯಂಗಿಲ್ಲ ಇದ್ರಾಗ. ಆದ್ರೆ ನಿಮ್ ಕಡೆ ಸರಿಯಾದ ಮ್ಯಾಪ್ ಅಂತೂ ಇರ್ತೈತಿ. ಎಲ್ಲಿ ರೋಡ್ ಕ್ರಾಸ್ ಐತಿ, ಎಲ್ಲಿ ಸೀದಾ ಐತಿ, ಅದಂತೂ ನಿಮಗಂತೂ ಗೊತ್ತಿರ್ತೈತಿ. ಅವನ್ನೆಲ್ಲ ಸರಿಪಡಿಸ್ಕೊಂಡಿದ್ದ ಖರೆ. ಆದ್ರ ಯಾರಿಗೆ ಈ 30 ವರ್ಷದ ಹಿಂದೆ ಅನ್ಯಾಯ ಆಗೈತಿಲ್ಲ, ಅವ್ರಿಗೆ ಈ ಸಲ ಒಂದು ಇದನ್ನ ಆಗ್ತೈತೆ ಅಂತ ನಮ್ಮ ಅಭಿಪ್ರಾಯ.
ಓಕೆ, ನಿಮ್ಮ ಹೆಸರು
ಅದು ನನ್ನ ಹೆಸರು ಗಜಾನನ ಮಾಡೋದು ಅಂತಾರೆ.
ಸರ್? ನಿಮ್ಮ ಹೆಸರು?
ರಾಜಶೇಖರ್ ಕೋಟಿ.
ಚೆನ್ನಮ್ಮ ಸರ್ಕಲ್ನಿಂದ ಕೆಲ್ಲಾದ ಮಟನು ಅಗಲೀಕರಣ ಆದ್ರೆ ಚಲೋ. ಕೆಲವೊಂದು ಆ ಚೆನ್ನಮ್ಮ ಸರ್ಕಲ್ ಆ ಚೌಕಿ ಮಠ ಕ್ರಾಸ್ ಮಟನು ಡಬಲ್ ರಸ್ತಾಕ ನಮ್ಗೆ ಫುಟ್ಪಾತ್ ಇಟ್ಟಿದ್ರೆ ಭಾಳ ಚಲೋ, ಒಳ್ಳೇದು. ಮೊದಲು ಏನಿತ್ತಲ್ಲ ಅದು ಇಟ್ಟರೆ ಭಾಳ ಚಲೋ. ಈಗ ಪ್ಲೇನ್ ಮಾಡಕ್ಕೆ ಆ ಪ್ಲೇನ್ ಮಾಡೋದ್ರಿಂದ ಆಕ್ಸಿಡೆಂಟ್ ಅದು ಭಾಳ ಸಮಸ್ಯೆ ಆಕತಿ. ಅದ್ರ ನಡಕ್ಕೆ ಫುಟ್ಪಾತ್ ಇಡಬೇಕು. ಅಲ್ಲಿಂದ ಇತ್ತ ಚೆನ್ನಮ್ಮ ಸರ್ಕಲ್ ಮಟನು ಕಿಲ್ಲಾದ ಮಟನು ಏನು ಡೆವಲಪ್ ಮಾಡ್ತಾರಲ್ಲ, ಇದು ಭಾಳ ಒಳ್ಳೆ ಕೆಲಸ. ಅಗದಿ ಇದನ್ನ ಸ್ಯಾಂಕ್ಷನ್ ಮಾಡ್ಕೊಂಡ್ ಬಂದವ್ರಿಗೆ ನಮ್ಮ ಸ್ವಾಗತ ಐತಿ. ಅದಕ್ಕೆ ಇದನ್ನ ಮಾಡ್ರೆ ಚಲೋ, ಅಗಲೀಕರಣ ಮಾಡ್ರೆ ಚಲೋ.
ಈ ಹಿಂದೆ ಇದಕ್ಕೆ ಒಂದು ವಿರೋಧ ವ್ಯಕ್ತವಾಗಿತ್ತು. ಈ ಹಿಂದೆ ಎಷ್ಟೋ ದಿವಸದಿಂದ ಆಗಬೇಕಾಗಿದ್ದ ಕೆಲಸ ಈಗ ಮತ್ತು ಮರು ಕೆಲಸ ಪ್ರಾರಂಭಿಸಿದ್ರೆ ಅದು ಹೆಂಗೆ ನಿಮಗೆ ಒಂದು?
ಈಗ ನಮ್ಗೆ ಸುದ್ದಿ ಬಂದ ಪ್ರಕಾರ ಈಗಿನ MLA ಅವರು ಅವ್ರೇನು ವಿರೋಧ ಮಾಡತ್ತಿರಲ್ಲ, ಅವ್ರ ಮನೆ ಮನೆಗೆ ಹೋಗಿ ಅವ್ರಿಗೆ ಕನ್ವಿನ್ಸ್ ಮಾಡಿ ಹೇಳಿ ಅದನ್ನ ಹೂ ಅನ್ಸ್ಯಾರ ಅಂತ ನಮ್ಗೆ ಸುದ್ದಿ.
ಓಕೆ ಓಕೆ ಓಕೆ
ಮತ್ತು ಅವ್ರು ಹೂ ಅಂತ ಒಪ್ಕೊಂಡ್ರೆ ಮತ್ತೆ ಸರಿಯಾಗಿ ಅದನ್ನ ಡೆವಲಪ್ಮೆಂಟ್ ಮಾಡ್ರೆ ಭಾಳ ಒಳ್ಳೇದು.
ಎಸ್, ನಿಮ್ಮ ಹೆಸರು?
ಎಲ್ಲಪ್ಪ ಒಪ್ಪಂದ, ಮಾಜಿ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷರು.
Okay, thank you, thank you very much.
ಈಗಾಗಲೇ ಆಗಬೇಕಾಗಿತ್ತು, ಆಗಿಲ್ಲ. ಇನ್ನು ಆದ್ರಂಕ ಬಹಳ ಒಳ್ಳೇದೈತಿ. ಯಾಕಂದ್ರೆ ಹಿಡಿದು ಸುತ್ತಮುತ್ತ ಹಳ್ಳಿಗಳು ನೋಡಿದ್ರೆ ಇದು ಅಭಿವೃದ್ಧಿ ಇನ್ನೂ ಹಿಂಬದಿ ಐತಿ. ಇನ್ನೂ ಅಭಿವೃದ್ಧಿ ಬಹಳ ಆಗಬೇಕು. ಈಗ ಆದಷ್ಟು ಬಹಳ ಒಳ್ಳೇದು.
ಆಮೇಲೆ ಈ ಹಿಂದೆ ರೋಡ್ ಅಗಲೀಕರಣ ಬಗ್ಗೆ ವಿರೋಧ ವ್ಯಕ್ತವಾಗಿತ್ತು. ಈಗ ಸ್ಥಳೀಯ ಒಬ್ಬ ಶಾಸಕರು ಅವರ ಮನ ಒಲಿಸ್ತಾರ ಅನ್ನೋದು ನಿಮ್ಗೆ ಏನಾದ್ರು ಒಂದು ಇದಿದೆಯಾ?
ಮನ ಒಲಿಸ್ಬೇಕ್ರಿ, ಒಲಸ್ತಾರೋ ಅಲ್ಲ, ಒಲಿಸಿ ಹೆಚ್ಚು ಪ್ರೆಷರ್ ತಂದು ಇದನ್ನ ಅಗಲೀಕರಣ ಮಾಡಿ ಕ್ಯಾರ ಒಂದು ಒಳ್ಳೆ ಸಿಟಿಯನ್ನ ಮಾಡಿದ್ರೆ ಕಿತ್ತೂರು ಚೆನ್ನಮ್ಮನ ಬೆಳ್ಳಿ ಚುಕ್ಕೆ ಅಂತ, ಕಿತ್ತೂರು ಚೆನ್ನಮ್ಮನ ಬೆಳ್ಳಿ ಚುಕ್ಕೆ ಅಂತ ಐತಿ, ಅದು ಹೆಸರಿಗೆ ತಕ್ಕ ಊರು ಆಗಬೇಕಾಗೈತಿ, ಬಹಳ ಅಭಿವೃದ್ಧಿ ಆಗಬೇಕು.
ಓಕೆ, ನಿಮ್ಮ ಹೆಸರು?
ರಮೇಶ್ ಶಿವರಾಯಪ್ಪ ಕರ್ನಾಟಿ, ಕಿತ್ತೂರು.
100% ರೋಡ್ ಅಗಲೀಕರಣ ಆಗಲೇಬೇಕು. ಯಾಕಂದ್ರ 30 ವರ್ಷದ ಹಿಂದನ ಕುಮಾರ್ ಬಂಗಾರಪ್ಪ CM ಇದ್ದಾಗ ನಮ್ಮ ಕಿತ್ತೂರಿಗೆ ಮಾಸ್ಟರ್ ಪ್ಲಾನ್ ಕೊಟ್ಟಿದ್ರು. ಅಂದ್ರೆ ಒಂದು ಯಾವ್ದೋ ಮಾಸ್ಟರ್ ಪ್ಲಾನ್ ಕೊಡ್ಲಿ, ಏನೇ ಕೊಡ್ಲಿ, ಮುಂದೊಂದು 20 ವರ್ಷದ ಮುಂದಿನ ಫ್ಯೂಚರ್ ಇಟ್ಕೊಂಡು ಕೊಟ್ಟಿರ್ತಾರ. ಇವತ್ತು ನಮ್ಮ ಕಿತ್ತೂರು ತಾಲೂಕ್ ಆಗೈತಿ. ಜನಸಂಖ್ಯೆ ಒಳಗ ಅತಿ ಒಂದು 70-80 ಹಳ್ಳಿ ಕಿತ್ತೂರಿಗೆ ಪ್ರತಿದಿನದಿಂದ ಭಯಂಕರ ರೋಡ್ ಕ್ಲಿಯರ್ ಇಲ್ಲ, ಟ್ರಾಫಿಕ್ ಅಂತೂ ಸಿಕ್ಕಾಪಟ್ಟೆ ಇದೆ. ಅದು ಆ ಕಾರಣಕ್ಕಾಗಿ ನಮ್ಮ ಕಿತ್ತೂರು ಡೆವಲಪ್ಮೆಂಟ್ಗಾಗಿ ನಮ್ಮ ಕಿತ್ತೂರು ಸುಧಾರಣೆ ಮುಂದೇನ ಇದ್ರೊಳಗೆ ಸುಧಾರಣೆ ಆಗ್ಬೇಕಾದ್ರ ಕಿತ್ತೂರು ರೋಡ್ ಅಗಲೀಕರಣ ಆಗ್ಲೇಬೇಕು.
ಓಕೆ, ಅಂದ್ರೆ ಇನ್ನು ಮುಂಬರೋದ್ರಿಗೆ ತಾಲೂಕಾಗಿದೆ, ತಾಲೂಕು ಪ್ಲೇಸ್ ಆದ್ರೆ ಕಿತ್ತೂರು ಇಂಪ್ರೂವ್ಮೆಂಟ್ ಆಗಿದೆ, ರೋಡ್ ಅಗಲೀಕರಣ ಜನಕ್ಕೆ ಓಡಾಡಲಿಕ್ಕೆ ಅನುಕೂಲ ಆಗುತ್ತೆ.
ಅನುಕೂಲ ಹೌದು.
ಆಮೇಲೆ ಅಲ್ಲಿ ಗುರುವಾರ ಸಂತೆ ನಡೀತಾ ಇರ್ತೈತೆ.
ಹೌದು.
ಒಂದಷ್ಟು ಜನ ಹೇಳ್ತಾರೆ ಬೈಪಾಸ್ ಮಾಡ್ರಿ ಅಂತ ಒಂದಷ್ಟು ಜನ ಹೇಳ್ತಾರೆ.
ಇಲ್ಲ, ಬೈಪಾಸ್ ಮಾಡಾಕ ಇಲ್ಲಿ ನಮ್ ಕಿತ್ತೂರು ರೌಂಡ್ ಇದೇ ಇಲ್ಲ, ಅನುಕೂಲ ಇಲ್ಲ. ಇದು ನಡು ನಮ್ ರೋಡ್ ರಗಡ್ ಅಗಲೈತಿ. ಇದನ್ನ ಇನ್ನೊಂದ್ ಸ್ವಲ್ಪ ಮಾಸ್ಟರ್ ಪ್ಲಾನ್ ನಾಗ ಒಂದಷ್ಟು 90% ಜನ ಎಲ್ಲ ತಕೊಂಡಾರ, ಇನ್ನೊಂದ್ 10% ಅದಾರ. ಅವ್ರಿಗೆ ಒಂದ್ 5% ನಮ್ ಶಾಸಕರ, ಜನಪ್ರಿಯ ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲ್ರು ಪ್ರಯತ್ನ ಮಾಡತ್ತಾರ. ಪ್ರಯತ್ನ ಏನದನ್ನ ರೋಡ್ ಅಗಲೀಕರಣಕ್ಕೆ ದುಡ್ಡು ತಂದರು, ಎಲ್ಲಾ ತಂದರು, ಮಾಸ್ಟರ್ ಪ್ಲಾನ್ ಮಾಡಿಸಿ ಅದನ್ನೊಂದು ಒಳ್ಳೆ ಹಂತ ಮಾಡ್ಬೇಕಂತ ಅವ್ರದೊಂದ್ ದೊಡ್ಡ ಗುರಿ ಐತಿ.
ಅಂದ್ರೆ ಈಗ ಹಿಂದೆ ಅಸಮಾಧಾನಗೊಂಡವ್ರನ್ನ ರೋಡ್ ಬಾಜು ಇದ್ದ ಅಸಮಾಧಾನಗೊಂಡವ್ರನ್ನ ಈಗ ಸ್ಥಳೀಯ ಶಾಸಕರು ಏನಾರ ಅವ್ರನ್ನ ಮನ ಒಲಿಸ್ತಾರ?
ಹೌದು, ಸ್ಥಳೀಯ ಶಾಸಕರು ಅವ್ರ ಮನಿಗ್ ಹೋಗಿ, ಅವ್ರು ಸ್ವತಃ ಅವ್ರ ಮನಿಗ್ ಹೋಗೋಗಿ, ಅವ್ರು ಯಾವ ಪಾರ್ಟಿ ಪಂಗಡ ಇಲ್ಲ, ನಮ್ ಕಿತ್ತೂರು ಅಭಿವೃದ್ಧಿ ಸಲುವಾಗಿ ಅವ್ರ ಮನಿಗ್ ಹೋಗಿ ಭೇಟಿಯಾಗಿ ಹೇಳಿ ಬಂದಾರ. ಅದ್ ನಾನು ನೋಡಿದೇನು, ನಾನು ಅವ್ರು ಹೋಗೋ ಟೈಮ್ದಾಗ ಇದ್ನಿ.
ಒಟ್ಟಿನಲ್ಲಿ ರೋಡ್ ಅಗಲೀಕರಣ ಆದ್ರೆ ಒಳ್ಳೇದು.
ರೋಡ್ ಅಗಲೀಕರಣ 100% ಆಗ್ಲೇಬೇಕು. ಇಲ್ಲಂದ್ರ ನಮ್ ಕಿತ್ತೂರು ಹಿಂದ ನೂರಾರು ವರ್ಷದ ಹಿಂದ ಚೆನ್ನಮ್ಮ ಆಳಿದ ಕಿತ್ತೂರು ಇದು. ಇವತ್ತು ಅದರ ವೈಭವ ಹೊಂಟೈತಿ. ಯಾಕಂದ್ರ ರೋಡ್ ಇಲ್ಲ, ಟ್ರಾಫಿಕ್ ಆಗಿ ಟ್ರಾಫಿಕ್ ನಿಂದ ನಮ್ಮ ಕಿತ್ತೂರಿಗೆ ಭಯಂಕರ ತೊಂದರೆ ಆಗಾಕತ್ತೈತಿ.
ಎಲ್ಲ ತೊಂದ್ರೆ ಭಾಳ.
ಅದಕ್ಕಾಗಿ ರೋಡ್ ಅಗಲೀಕರಣ ಬೇಕೇ ಬೇಕು.
ಓಕೆ, ನಿಮ್ಮ ಹೆಸರು?
Ramesh Mukasi, KPCC member.
ಚನ್ನಮ್ಮನ ಕಿತ್ತೂರು ರೋಡ್ ಅಗಲೀಕರಣ ಆಗೋದ್ರಿಂದ ನಮಗೆಲ್ಲ ಜನರಿಗೆ ಟ್ರಾಫಿಕ್ ತೊಂದರೆ ಆಗೋದಿಲ್ಲ ಒಂದೇದು. ಎರಡನೇದು, ಈಗಿನ ಶಾಸಕರು ಏನ್ ನಮ್ಮ ಬಾಬಾ ಸಾಹೇಬ್ ಪಾಟೀಲ್ ಸಾಹೇಬ್ರು ಅದಾರಲ್ಲ, ಒಂದು ಒಳ್ಳೆ ಮನುಷ್ಯನಿಂದ ಎಲ್ಲಾ ಮನೆ ಮನೆಗೆ ಹೋಗಿ ಒಂದು ಒಂದು ಸರಿಯಾದ ಮಾಹಿತಿಯನ್ನು ಕೊಟ್ಟು ಇದು ಅಗಲೀಕರಣ ಆಗೋದ್ರಿಂದ ಕಿತ್ತೂರು ಒಂದು ವಿಜೃಂಭಣೆಯಿಂದ ಬೆಳಗಿಸ್ಬೇಕನ್ನುವಂತ ವಿಚಾರ ಅವ್ರದ್ದು ಏನೈತಲ್ಲ, ಅದು ಅತ್ಯಂತ ಒಂದು ವಿಚಾರಧಾರೆ ಚಲೋ ಇದ್ದದ್ದೈತಿ. ಆ ಉದ್ದೇಶಕ್ಕೆ ಅಗಲೀಕರಣ ಆಗೋದ್ರಿಂದ ಒಂದು ಒಳ್ಳೇದನ ಆಗ್ತದೆ ಅನ್ನುವಂತ ವಿಚಾರ,
ಓಕೆ, ಅಂದ್ರೆ ಈಗಿನ MLA ಅವರು ಕಿತ್ತೂರು ಬಗ್ಗೆ ಹೆಚ್ಚಿನ ಒಂದು ಪ್ರಾತಿನಿಧ್ಯ ಕೊಡ್ತಾರಂತೆ ನಿಮ್ಮ ಅಭಿಪ್ರಾಯ?
ಅಭಿಪ್ರಾಯ
ಒಂದು ಪ್ರತಿಯೊಂದು ಕ್ಷೇತ್ರದಲ್ಲಿ ಪ್ರತಿಯೊಂದು ಅಭಿವೃದ್ಧಿ ಕೆಲಸದ ಬಗ್ಗೆ.
ವಿಷಯದಲ್ಲಿ ಅಭಿವೃದ್ಧಿ ಕೆಲಸದ ಬಗ್ಗೆ
ಬಟ್ ಈ ರೋಡ್ ಅಗಲೀಕರಣ ಆದ್ರೆ ಒಳ್ಳೇದು.
ಒಳ್ಳೇದು ಒಳ್ಳೇದು.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ಮಹೇಶ್ ಪೂಜಾರಿ ಅಂತ.